Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಇನ್ನು ವಿಶೇಷವಾಗಿ ತುಲಾರಾಶಿ ವರ್ಷಂ ಶಿಶಿರ ಋತುವಿನ ಪೂರ್ಣ ಅನುಗ್ರಹವನ್ನು ಪಡೆಯತಕ್ಕಂಥ ಒಂದು ವಾರವಾಗಿರುತ್ತೆ. ನಿಮ್ಮ ಪಂಚಮ ಸ್ಥಾನಕ್ಕೆ ಶುಕ್ರ ಭಾಗ್ಯಾಧಿಪತಿ ಬಂದಿದ್ದಾನೆ, ಬುಧ ಲಗ್ನಾಧಿಪತಿ ಪಂಚಮ. ಖಂಡಿತ ಹೇಳ್ತಾನೆ, ಲಾಟ್ರಿ ಹೊಡೆದಂಥ ವಾರ. ಕರೆಕ್ಟ್ ದಶಾ ಭುಕ್ತಿ ನಿಮ್ಮ ಅಕ್ಕ ಪಕ್ಕ ಇರೋವರೆಗೂ ಇತ್ತು. ಇದೊಂದು ಬ್ಯೂಟಿಫುಲ್ ಜರ್ನಿ. ಟ್ರಾವೆಲ್ಸ್ ಅಲ್ಲಿ ಇದ್ದೀರಿ, ಆಮೇಲೆ hotel management, theatre, club, restaurant, entertainment, casinos, ಈ ಕುಡಿತ, ಮೋಜು ಮಸ್ತಿ, ಮಾಧ್ಯಮ, ನಟನೆ, ಅಲಂಕಾರ, ಮೇಕಪ್ಪು, ಬ್ಯೂಟಿ ಪಾರ್ಲರು, ಬಟ್ಟೆಗಳನ್ನು ಕ್ಲೀನ್ ಮಾಡಿ ಶುದ್ಧಿ ಮಾಡಿ ವಾಶ್ ಮಾಡಿ ಕೊಡ್ತಕ್ಕಂಥದ್ದು, ಬಟ್ಟೆಗಳನ್ನು ಸ್ಟಿಚ್ ಮಾಡ್ತಕ್ಕಂಥ ಗಾರ್ಮೆಂಟ್ ಇಂಡಸ್ಟ್ರಿ ಇಟ್ಕೊಂಡಿರ್ಬೋದು, ಇಲ್ಲ ಅದರಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದು, ಬಟ್ಟೆಗಳ ಅಂಗಡಿ, ಬಟ್ಟೆಗಳ ಲೇವಾದೇವಿ, 1 gram gold, 1 gram silver, 1 gram metals, ಅಲಂಕಾರಿಕ ವಸ್ತುಗಳನ್ನು ಇಟ್ಕೊಂಡು ಮಾರ್ತಕ್ಕಂಥದ್ದು, ಟ್ರೇಡರ್ಸ್ ಆಗಿದ್ದೀರ, ಬಟ್ಟೆಗಳ ಟ್ರೇಡರ್, ಬಂಗಾರದ ಟ್ರೇಡರ್, ವಜ್ರ ವೈಡೂರ್ಯಗಳ ಟ್ರೇಡರ್, ನವರತ್ನಗಳ ಟ್ರೇಡರ್, ಉಂಗುರ ಮಾಡೋದು, ಡಿಸೈನ್ ಮಾಡೋದು, ಮುತ್ತು ರತ್ನಗಳನ್ನು ತಯಾರಿಸ್ತಕ್ಕಂಥದ್ದು, ಮಾಲೆಗಳನ್ನು ತಯಾರಿಸ್ತಕ್ಕಂಥದ್ದು, ಕೆತ್ತನೆಯ ಕೆಲಸ, ಪೇಂಟಿಂಗ್ ಕೆಲಸ, ಶಿಲ್ಪಕಲೆ ಕೆಲಸ, ಚಿತ್ರಕಲೆ ಕೆಲಸ, ಟೈಲ್ಸ್ ಹಾಕೋದು, ವಿಧ ವಿಧವಾದಂಥ ಡಿಸೈನ್ ಗಾರ್ಡನಿಂಗ್ ಮಾಡ್ತಕ್ಕಂಥದ್ದು, ಇಂಟೀರಿಯರ್ ಡಿಸೈನಿಂಗ್ ಮಾಡ್ತಕ್ಕಂಥದ್ದು, ತೋಟಗಾರಿಕೆ ಇಲಾಖೆ, ಹೂವಿನ ಇಲಾಖೆ, ಹಣ್ಣಿನ ಇಲಾಖೆ, ಇಂಥವುಗಳಿಗೆ ಸಂಬಂಧಪಟ್ಟಂಥ ವೃತ್ತಿ ಉದ್ಯೋಗ, ಹಣ್ಣಿನ ಅಂಗಡಿ, ಹೂವಿನ ಅಂಗಡಿ, ಜ್ಯೂಸ್ ಅಂಗಡಿ, ತರಕಾರಿ ಅಂಗಡಿ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ವಾರ. ಸ್ವಲ್ಪ ಭೂಮಿ, ಮನೆ ಇನ್ವೆಸ್ಟ್ಮೆಂಟ್ ಅನ್ನತಕ್ಕಂಥದ್ದು ನೋಡ್ಕೊಂಡು ಮಾಡಿ. ಈಗೋಗೋಸ್ಕರ ನಾನು ಯಾರು ಗೊತ್ತಾ, ನಾನು ಏನು ಗೊತ್ತಾ, ನಾನು ಹೀಗೆ ಮಾಡ್ತೀನಿ, ನಾನು ಹಾಗೆ ಮಾಡ್ತೀನಿ, ಯಾರ್ದೋ ಮಾತು ಪ್ರಚೋದನೆ ಆಗಿ ತಲೆ ಮೇಲೆ ನೆತ್ತಿ ಮೇಲೆ ಸುಳಿಸ್ಕೋತೀರಿ. ಈ ತುಲಾರಾಶಿಯವ್ರಿಗೆ ನಿಮಗೇನು ಗೊತ್ತಾ, ನಿಮ್ಮ ಜೀವನ ಪರ್ಯಂತ ನಾನು ನೋಡಿದ್ದೀನಿ, ಈ ಕುಂಭ ರಾಶಿ, ತುಲಾ ರಾಶಿ, ಮಿಥುನ್ ರಾಶಿ, ಈ ಮೂವರಿಗೆ ಪ್ರಕೃತಿ ಕೊಟ್ಟಿರ್ತಕ್ಕಂಥ ಒಂದು ವರ ಏನಂದ್ರೆ ನೀವು ಲಕ್ಷ್ಮೀ ಪುತ್ರರು. ಆದ್ರೆ ನಿಮ್ ಲಕ್ಷ್ಮಿ ಕಂಡವ್ರ ಪಾಲು, ಹೌದು ಅಲ್ವೋ ಹೇಳಿ? ನೀವು ದುಡಿಯೋದು ನಿಮ್ಮ ಹೆಂಡತಿಗೋ, ನಿಮ್ಮ ಗಂಡನಿಗೋ, ನಿಮ್ಮ ಮಕ್ಕಳಿಗೋ, ನಿಮ್ಮ ಅಮ್ಮನಿಗೋ, ನಿಮ್ಮ ಅಪ್ಪನಿಗೋ, ನಿಮ್ಮ ಅಣ್ಣನಿಗೋ, ನಿಮ್ಮ ಅಕ್ಕನಿಗೆ ಎಲ್ರಿಗೂ ಇಡ್ತೀರಿ. ನೀವು ಮಾತ್ರ 500 ರೂಪಾಯಿ ಸಾದಾ ಸೀದಾ ಚೂಡಿದಾರ್ ಹಾಕೊಂಡು ಓಡಾಡ್ತಿರ್ತೀರಿ. ನಿಮ್ಮಿಂದ ಜೊತೆಲಿರೋರಿಗೆಲ್ಲ ಬ್ಯೂಟಿಫುಲ್. ಅದು ಹೆಂಗೆ ಅಂತ ಹೇಳಿದಂದ್ರೆ, ಒಬ್ಬ ಬಂದು ಬೆನ್ಸ್ ಕಾರ್ ತಗೊಂಡಿದ್ದ, ವಾವ್ ಅಂತ. ಅವನು ಅದ್ರಲ್ಲಿ ಅರ್ಧ ಗಂಟೆನೇ ಕೂತ್ಕೋತಾ ಇದ್ದಿತ್ತು. 1 ಕೋಟಿ ರೂಪಾಯಿ ಕಾರು ಅರ್ಧ ಗಂಟೆನೇ ಕೂತ್ಕೋತಾ ಇದ್. ಮಿಕ್ಕೆಷ್ಟು ಹೊತ್ತು ಅವ್ನ ಡ್ರೈವರ್ ಕೂತ್ಕೊಳ್ಳೋನು, ಹಸಿ ಹಾಕೊಂಡು ಅಚ್ಚುಕಟ್ಟಾಗಿ ಅದ್ರಲ್ಲಿ ಮಲ್ಕೊಳ್ಳೋನು, ಕೂತ್ಕೊಳ್ಳೋನು. ಇವನು ಬೆಳಿಗ್ಗೆ 10 ಆಫೀಸ್ ಹತ್ರ ಇಳಿ ಅರ್ಧ ಗಂಟೆ, ಸಂಜೆ ಡ್ಯೂಟಿ ಮುಗಿದ ಮೇಲೆ ಮತ್ತೆ 10 ಕುತ್ಕೋ. ದಿನ ಪೂರ್ತಿ ಆ 5 ಸ್ಟಾರ್ ಕಾರಲ್ಲಿ ಕುತ್ಕೋತಾ ಇದ್ದಿದ್ದು, ಅನುಭವಿಸ್ತಾ ಇದ್ದಿದ್ದು ಆ ಡ್ರೈವರೇ. ಹಂಗಿರುತ್ತೆ. ಕಾರ್ ನಿಮ್ದು, ಸಂಬಳ ನಿಮ್ಮದು, ಲೋನ್ ನಿಮ್ಮದು, ಎಲ್ಲ ನಿಮ್ದು, ಎಂಜಾಯ್. ಇನ್ನೊಬ್ರು ಡ್ರೈವರು ಕ್ಲೀನರು ಬಂದು ಕುತ್ಕೊಂಡು ಹೋಗೋ ಬಂಧುಗಳದು ಅನ್ನತಕ್ಕಂಥದ್ದು ಇರುತ್ತೆ. ತುಲಾ ರಾಶಿ ಈ ವಾರ ಆ ಥರ. ಈ ವಾರ ಎಲ್ಲ ಜನ್ಮಾಂತರ ಆಗಿ ನೀವು ದುಡಿಯುವ 80 ರೂಪಾಯಿ, 100 ರೂಪಾಯಲ್ಲಿ 80 ರೂಪಾಯಿ ಬಂದು ಕಂಡವ್ರಿಗೆ ಸಾಕ್ಲಿಕ್ಕೆ ಇಡ್ಲಿಕ್ಕೆ, ನಿಮ್ಮನ್ ಸಾಕ್ಲಿಕ್ಕೆ ಅಷ್ಟ ಇಲ್ಲ. ಇದು ಹೆಂಗೆ ಅಂದ್ರೆ 10,000 ರೂಪಾಯಿ ನೀವು ಹಬ್ಬಬ್ಬ ಅಂದ್ರೆ ನಿಮಗೋಸ್ಕರ ಒಂದು 500 ರೂಪಾಯಿ ಖರ್ಚು ಮಾಡ್ಕೊಂಡ್ರೆ ಹೆಚ್ಚು. ಆ ರೀತಿ. ಇನ್ನು ವೃಶ್ಚಿಕ ರಾಶಿ, ಸಪ್ತಮಾಧಿಪತಿ ಕೇಂದ್ರದಲ್ಲಿ, ಲಾಭಾಧಿಪತಿಯು ಸುಖದಲ್ಲಿ, ಅದರ ಮೇಲೆ ಆ ಸುಖವನ್ನ ಗುರು ಬೇರೆ ನೋಡ್ತಿದ್ದಾನೆ. ಅಷ್ಟಮದಲ್ಲಿದ್ರು ಕೂಡ ಸುಖವನ್ನ ನೋಡ್ತಿರೋದ್ರಿಂದ ಕಮಿಟ್ಮೆಂಟ್ಸ್ ಇದೆ. ಮನೆ, ಮಕ್ಕಳು, ಕುಟುಂಬ, ಒಂದ್ ಸ್ವಲ್ಪ ನಿಮಗೊಂದು 3 ಲಕ್ಷ ಇಲ್ಲ 30 ಲಕ್ಷ ಇಲ್ಲ 3 ಕೋಟಿ 30 ಕೋಟಿ ಕಮಿಟ್ಮೆಂಟ್ ಇದಾವೆ. ಯಾವ್ದಾದ್ರೂ ಒಂದ್ ಜಾಗ ಮಾರ್ಬಿಡಿ, ಯಾವ್ದಾದ್ರೂ ಒಂದ್ ಸೊತ್ತು ಮಾರ್ಬಿಡಿ, ನೆಮ್ಮದಿಯಾಗಿ ಕುತ್ಕೋತೀರಿ. ಈ ಲೋಕದ ವಿಚಾರಕ್ಕೆ ಹೋಗ್ಬಿಡಿ, ನನ್ನ ಮಾತು ಕೇಳಿ. ವೃಶ್ಚಿಕ ರಾಶಿ ನೀವು ಹಾಗೆ ಸ್ವಲ್ಪ ಅಂತರಂಗದಲ್ಲಿ ನೀವು ಭಯ, ಇನ್ನೊಬ್ರು ಇನ್ನೊಂದು ಹಾಗೆ ಹೀಗೆ ಅನ್ಕೊಂಡು ನೀವು ಮಾಡಿಟ್ಕೋಬಿಟ್ಟಿದ್ರಿ ಸ್ವಲ್ಪ. ಅದೆಲ್ಲ ಬಿಡಿ ಮಕ್ಕಳೇ, ಯಾರು ನೆನ್ಪಿಟ್ಕೊಳ್ಳಲ್ಲ, ನಮಗೋಸ್ಕರ ಬದುಕೋದು ನೋಡ್ಬೇಕು. ಈ ವಾರ ನಿಮ್ಮ ಸಂಪಾದನೆಯಲ್ಲಿ 30% ಇನ್ಕ್ರೀಸ್ ಆಗುತ್ತೆ. And there is an high income. Lakshminarayana ಯೋಗ ನಿಮ್ಮ ಸುಖಸ್ಥಾನದಲ್ಲಿ ಲಾಭಾಧಿಪತಿ ಸಪ್ತಮಾಧಿಪತಿ ಬಂದಿರೋದು, ರಾಹು ಜೊತೆ ಕುಳಿತಿರೋದು ಬ್ರಹ್ಮಾಂಡ. ಬಟ್ ನಂಬಬೇಡಿ, ನೋಡ್ಕೊಂಡು ಮಾಡಿ ಒಂದೊಂದೇ ಹೆಜ್ಜೆ. ಯಾಕಂದ್ರೆ ಎಷ್ಟಾದರೂ ಅವನು ಬಾಧಕಾಧಿಪತಿಯೇ ಶುಕ್ರ, ಎಷ್ಟಾದರೂ ಅವನು ಅಷ್ಟಮಾಧಿಪತಿಯ ಬುಧ. ಕೊಡೋಂಗ್ ಕೊಟ್ಟಿದ್ದಾನೆ, ತಲೆನೋವುಗಳು ಕೊಟ್ಟಿದ್ದಾನೆ. ಅಲ್ಲೆಲ್ಲೋ ಕಳ್ತನ, ಇನ್ನೊಂದು ಯಾರ ಕೈಗೋ ವ್ಯವಹಾರದ ಒಂದು 3 ಲಕ್ಷ ಕೊಟ್ಟರೆ ಅವ್ನು ತಗೊಂಡು ಓಡೋಗ್ಬಿಟ್ಟ, ಬ್ಯಾಂಕ್ ಡೆಪಾಸಿಟ್ ಮಾಡಿಲ್ಲ, ಈ ಥರದ್ದೆಲ್ಲ ನೋಡ್ತಕ್ಕಂಥದ್ದಾಗುತ್ತೆ. ಎಚ್ಚರಿಕೆ. ಸೊ ಈ ವಾರ ಮಳೆಗಾಲವೇ, ವಿಶೇಷವಾಗಿ ರಿಯಲ್ ಎಸ್ಟೇಟ್ ಅಲ್ಲಿ ಇದ್ದೀರಾ, ಪ್ರಾಪರ್ಟಿ ಡೀಲರ್ ಅಲ್ಲಿ ಇದ್ದೀರಾ, ಈ ಒಂದು ಕನ್ಸ್ಟ್ರಕ್ಷನ್ ಡೀಲಿಂಗ್ ಅಲ್ಲಿ ಇದ್ದೀರಾ, ಸಿಮೆಂಟು, ಸ್ಟೀಲು, ಕಬ್ಬಿಣ, ಫೈನಾನ್ಸು, ದಶಮ ಸ್ಥಾನವನ್ನ ಶುಕ್ರ ಬುಧ ನೋಡ್ತಿರೋದ್ರಿಂದ ಸ್ತ್ರೀಯರಿಗೆ ಸಂಬಂಧಪಟ್ಟಂತ ಮೇಕಪ್ ಇರ್ಬೋದು, ಬ್ಯೂಟಿ ಪಾರ್ಲರ್ ಇರ್ಬೋದು, ಹಣ್ಣಿನ ಅಂಗಡಿ ಇರ್ಬೋದು, ತರಕಾರಿ ಅಂಗಡಿ ಇರ್ಬೋದು, ಸ್ತ್ರೀಯರ ಜೊತೆ ವ್ಯವಹಾರಗಳಿರ್ಬೋದು, ಟೆಲಿಕಾಲಿಂಗ್ ಇರ್ಬೋದು, ಕಸ್ಟಮರ್ ಸರ್ವಿಸ್ ಇರ್ಬೋದು, ಸೇಲ್ಸ್ ಇರ್ಬೋದು, ಮಾರ್ಕೆಟಿಂಗ್ ಇರ್ಬೋದು, ಜ್ಯೋತಿಷ್ಯ ಇರ್ಬೋದು, ಸ್ಟೇಷನರಿ ಇರಬಹುದು, 1 ಗ್ರಾಮ್ ಗೋಲ್ಡ್ ಇರಬಹುದು, ಮುತ್ತು ನವರತ್ನಗಳ ವ್ಯಾಪಾರ ವ್ಯವಹಾರ ಇರ್ಬೋದು, ಬಟ್ಟೆಗಳಿರ್ಬೋದು, ಅಲಂಕಾರಿಕ ವಸ್ತುಗಳಿರ್ಬೋದು, ಊಟ ಉಪಚಾರಗಳಿರ್ಬೋದು. ಬ್ಯೂಟಿಫುಲ್ ಜರ್ನಿ ಆಗತಕ್ಕಂಥ ವಾರ. ಇನ್ನು ಧನುಸು ರಾಶಿ. ಧನಸ್ಥಾನದಲ್ಲಿ ನಿಮಗೆ ಸೂರ್ಯ, ಕುಜ, ಲೀಗಲ್ ಲಾಯರ್ ಆಗಿದ್ದೀರಾ, ಜಡ್ಜ್ ಆಗಿದ್ದೀರಾ, ಟೀಚರ್ ಆಗಿದ್ದೀರಾ, ಸರ್ಜನ್ ಆಗಿದ್ದೀರಾ, ಡಾಕ್ಟರ್ ಆಗಿದ್ದೀರಾ, ಅಡ್ಮಿನಿಸ್ಟ್ರೇಟರ್ ಆಗಿದ್ದೀರಾ, ಸಂಸ್ಥೆ ನಡೆಸ್ತಿದ್ದೀರಾ, ಒಂದು ಸಣ್ಣ ಮೇಸ್ತ್ರಿ ಆಗಿದ್ದೀರಾ, ಇಲ್ಲ ಡಿಟೆಕ್ಟಿವ್ ಏಜೆನ್ಸಿಲಿದ್ದೀರಾ, ಸೆಕ್ಯೂರಿಟಿ ಏಜೆನ್ಸಿಲಿದ್ದೀರಾ, ಡ್ರೈವಿಂಗ್ ಮಾಡ್ತಿದ್ದೀರಾ, ತೋಟಗಾರಿಕೆಯಲ್ಲಿದ್ದೀರಾ, ಅರಣ್ಯ ಇಲಾಖೆ, ಫಾರೆಸ್ಟ್ ಇಲಾಖೆ, ಮೈನಿಂಗ್ ಇಲಾಖೆ, ಗ್ರಾನೈಟ್ ಇಲಾಖೆ, ಅಡ್ಮಿನಿಸ್ಟ್ರೇಷನ್ ಇಲಾಖೆ, KAS, IAS, ಒಂದೊಳ್ಳೆ ಅಧಿಕಾರಿ ಆಗಿದ್ದೀರಿ, ರಾಜಕೀಯದಲ್ಲಿದ್ದೀರಿ. ಬ್ಯೂಟಿಫುಲ್ ಜರ್ನಿ ಆಗತಕ್ಕಂಥ ಒಂದು ವಾರ. ಮನಃಶಾಂತಿ ಇರುವುದಿಲ್ಲ, ಸುಖ ಇರುತ್ತೆ, ಗೊತ್ತಿದೆ, ಹೆಸರಿದೆ, ಏನ್ ಗೊತ್ತ, ಬಟ್ ಒಳಗಡೆ ನಿಮ್ಮವರೇ ತಿಂತಿರ್ತಾರೆ. ಏನೋ ಒಂದು ಪುತ್ರಬಾಧ, ಪಿತೃಬಾಧ, ಗುರುಬಾಧ. ತುಂಬಾ ಒಳ್ಳೆಯವ್ರಿಗೆ ಅವ್ರ ಮನೆಯವರೇ ಶಾಪ, ಅವ್ರ ಮನೆಯವರೇ, ಅವ್ರ ಕುಟುಂಬದವರೇ. ಧನುಸು ರಾಶಿ ಹೌದು ಅಲ್ವೋ ಹೇಳಿ ಕಾಯ್ತಿರ್ತಾನೆ. ಎಲ್ಲೋ ಸಂಗಾತಿ ವಿಚಾರದಲ್ಲೋ, ಮಕ್ಕಳ ವಿಚಾರದಲ್ಲೋ, ಮಕ್ಕಳು ನಿಮ್ಮ ಜೊತೆಗಿಲ್ಲ, ಇದ್ದ ಮಕ್ಕಳಿಗೆ ಬಲವಿಲ್ಲ, ಸೆಟ್ಲ್ ಆಗಿಲ್ಲ, ಇದೂ ಒಂದು ಮನಃಶಾಂತಿ ಇಲ್ಲದೆ. ಮಿಕ್ಕಂತೆ ವೃತ್ತಿಗೆ ಸಂಬಂಧಪಟ್ಟಂತೆ it is a beautiful journey. ಏನ್ ಮಾಡೋದು, ಭಗವಂತ ಸುಖವಿಟ್ಟಾಗ ನೆಮ್ಮದಿ ಇಲ್ಲ, ನೆಮ್ಮದಿ ಇದ್ದಾಗ ಸುಖವಿಲ್ಲ. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ನೋಡಿ ನೆಮ್ಮದಿಯಾಗಿದ್ವಿ, ನಮಗ್ ಸುಖ ಅನ್ನೋದೇ ಗೊತ್ತಿಲ್ಲ. ಆಡು, ತಿನ್ನು, ಇದ್ದಿದ್ರಲ್ಲಿ ಬದುಕು. ನಮ್ಗೆ ಒಂದ್ 8 ವರ್ಷ 10 ವರ್ಷದ ಮಕ್ಕಳಲ್ಲಿ ನೋಡಿ ಇರೋ ಅಷ್ಟು ಆನಂದ, ಮುಖದಲ್ಲಿರ್ತಕ್ಕಂಥ ಆ ನಿರ್ಭಾವುಕತನ, ಭಯ ಅನ್ನೋದೇ ಇಲ್ಲ, ನಾಳೆ ಬಗ್ಗೆ ಗೊತ್ತಿಲ್ಲ, ತುಂಬಾ ಎಷ್ಟು ಖುಷಿ. ಈಗ ನೋಡಿ ಬರೀ ದಿಗಿಲುಗಳೇ. ನನ್ನ ಗುರುಗಳ ಜೊತೆಲಿ ನನ್ ಕೂತಿದ್ದಾಗ ನನ್ಗೆ ಅನ್ಸಿದೆ ನನಗೂ ಸಾವು ಬರಬಾರ್ದ ಅಂತ. ಇದೇನೋ ಇದು ಕಟ್ಕೊಬಿಟ್ಟಿದ್ದಾನೆ ಈ ಮಾಯೆ. ನಿಜನೇ, ಅಂಥದ್ದೊಂದು ಛಾಯೆ ಇರತಕ್ಕಂಥ ಒಂದು ಪ್ರಭಾವ. ಇನ್ನು ವಿಶೇಷವಾಗಿ ಮಕರ ರಾಶಿ, ಫ್ಯಾಂಟಾಸ್ಟಿಕ್ ವಾರ. ದುಡ್ಡು ನೋಡ್ತೀರಿ ಈ ವಾರ. ಟ್ರಾವೆಲ್ಸು, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಸ್ತ್ರೀಯರಿಗೆ ಸಂಬಂಧಪಟ್ಟಂಥ ಮಾಡ್ಲಿಂಗ್ ಇರ್ಬೋದು, ಏರ್ಲೈನ್ಸ್ ಇರ್ಬೋದು, ಏವಿಯೇಷನ್ ಇರ್ಬೋದು, ಹೂವಿನ ಒಂದು ವ್ಯಾಪಾರ, ಹಣ್ಣು, ತರಕಾರಿ, ಎಕ್ಸ್ಪೋರ್ಟ್, ಇಂಪೋರ್ಟ್, ಈ ಒಂದು ಕಸ್ಟಮ್ಸಲ್ಲಿ ಇದ್ದೀರಾ, ಬಂಗಾರ, ಬೆಳ್ಳಿ, ಆಭರಣ, ಲೇವಾದೇವಿ, ಬಡ್ಡಿ ಬಿಡೋದು, ಚೀಟಿ ವ್ಯವಹಾರ, ಈ ಒಂದು ಭರತನಾಟ್ಯ ಟೀಚಿಂಗ್, ಮ್ಯೂಸಿಕ್ ಟೀಚಿಂಗ್, ವಾದ್ಯಗಳ teaching, dance classes, voice over ಕೊಡ್ತಕ್ಕಂಥದ್ದು, ಹಿನ್ನೆಲೆ ಗಾಯಕರು, ಹಿನ್ನೆಲೆ ಒಂದು ಸಂಗೀತ ರಚನೆಕಾರರು, ಒಂದು ಸಂಕಲನಕಾರರು, ಎಡಿಟಿಂಗ್ ಡಿಸೈನಲ್ಲಿದ್ದೀರಿ, ಈ ಒಂದು ಲಿಕ್ಕರ್ ಬಿಸ್ನೆಸ್ಸಲ್ಲಿದ್ದೀರಿ, ಪಬ್ಬು, ಕ್ಲಬ್ಬು, ಎಂಟರ್ಟೈನ್ಮೆಂಟು, ಕುಣಿತ, ಮೋಜು, ಮಸ್ತಿ, ನಾಟಕ, ನಗಿಸುವುದು, ಹಾಡುವುದು, ತಮಾಷೆ ಮಾಡುವುದು, ಪ್ರವಚನಕಾರರು, ಜ್ಯೋತಿಷ್ಯಕಾರರು, ಸ್ತ್ರೀಯರಿಗೆ ಸಂಬಂಧಿತ ವೃತ್ತಿಗಳು, ಅಡುಗೆ ವೃತ್ತಿಗಳು, ಅಲಂಕಾರಿಕ ವೃತ್ತಿಗಳು, ಈ ಒಂದು ಮದುವೆ ಮಂಟಪಗಳಲ್ಲಿ ಅಲಂಕಾರ ಮಾಡೋದು, ಮದುವೆಗಳನ್ನ ವೆಡ್ಡಿಂಗ್ ಡೆಸ್ಟಿನಿ ಅಂತೆಲ್ಲ ಏನು ಹೇಳ್ತೇವೆ ಆ ಥರದೊಂದು ನಡೆಸ್ಕೊಡ್ತಕ್ಕಂಥವ್ರು, ಫಂಕ್ಷನ್ಸ್ ನಡೆಸ್ಕೊಡ್ತಕ್ಕಂಥವ್ರು, ಪಾರ್ಟಿ ಅರೇಂಜ್ ಮಾಡಿಸ್ಕೊಡ್ತಕ್ಕಂಥವ್ರು, ಇಂಥ ಒಂದು ವೃತ್ತಿ ಉದ್ಯೋಗ ಅದ್ಭುತ. ಕುಂಭರಾಶಿ, ಗುರುದೃಷ್ಟಿ ಇದೆ, ಶುಕ್ರ ಬಂದ್ಬಿಟ್ಟ, ಬುಧ ಬಂದ್ಬಿಟ್ಟ, ಸ್ವಲ್ಪ ಉಸಿರಾಡಿಸ್ತಾನೆ ಈ ವಾರ ನಿಮಗೆ. ಯಾಕೋ ಲಾಸ್ಟ್ ವೀಕು ಒಂದು 10-15 ದಿನದಿಂದ ಸ್ವಲ್ಪ ದುಡ್ಡು, ಕಾಸು, ವ್ಯಾಪಾರ, ವ್ಯವಹಾರ, ವೃತ್ತಿ ಎಲ್ಲ ಖರ್ಚುಗಳ, ಮನೆ ವಿಚಾರ ಟೆನ್ಷನ್, ಭೂಮಿ ವಿಚಾರ ಟೆನ್ಷನ್. ಸ್ವಲ್ಪ ದಿನ ಇರಿ, 23ನೇ ತಾರೀಕಿಗೆಲ್ಲ ಕುಜ ಮೂಮೆಂಟ್ ಆಗ್ತಾನೆ, ಇನ್ನೊಂದು 4-5 15ನೇ ತಾರೀಕಿಗೆಲ್ಲ ಸೂರ್ಯ ಮೂಮೆಂಟ್ ಆಗ್ತಾನೆ. ವಿಪರೀತ ಒಂದು ವಿಸ್ಫೋಟ ಬಲ ಒಂದು ಬರುತ್ತೆ ಕುಂಭರಾಶಿ. ಜಾಗ್ರತೆ ಆಗಿರಿ. ತುಂಬ ಬಲಶಾಲಿಯಾಗಿರೋರ್ನ ಕೆಡ್ಡಾಕ್ ಕೆಡವುತ್ತಾರೆ. ನಿಮ್ಮ ಮೇಲೆ ಇಲ್ಲದ ಅಪವಾದಗಳು, ಅವಮಾನಗಳು. ನೋಡಿ, ಯಾರೋ ಕೋತಿ ಚೆನ್ನಾಗಿ ಬೆಣ್ಣೆ ತಿಂದ್ಬಿಟ್ಟು ಮೇಕೆ ಮೂತಿಗೆ ಒರೆಸ್ತಂತೆ. ಹಾಗೆ ಮೊನ್ನೆ ಯಾರೋ ಮಾಡಿದ್ದು ಎಡವಟ್ಟು, ಯಾರೋ ಮಾಡಿದ ಕೊಲೆ, ಘನವೇತ್ತ ವ್ಯಕ್ತಿ ಯಾರೋ ಮಾಡಿದ್ದಾನೆ, ಗ್ಯಾಂಗ್ ಸೇರ್ಕೊಂಡು ಇನ್ನೊಂದು ಅಲ್ಲೊಂದು ನೈತಿಕ ಅನೈತಿಕ ಅಂತಕ್ಕಂಥದ್ದು ನಡೆದಿದೆ. ಇನ್ಯಾರೋ ರಾಜಕಾರಣಿ ಹೆಸರನ್ನ ಇನ್ನೊಬ್ರು ಯಾರೋ ಹೇಳ್ತಾರೆ, ನೋಡಿ ಅಂಥವ್ರ ಜೊತೆಲಿ ಫೋಟೋ ತಗೊಂಡಿದ್ರಿ, ಇಂಥವ್ರ ಜೊತೆಲಿ ಇದ್ರಿ. ಸಾಮಾಜಿಕ ರಂಗದಲ್ಲಿ ಇರಬೇಕಾದಾಗ ನಾವೆಲ್ಲರ ಜೊತೆಲೂ ಇರ್ತೇವೆ. ಅದಕ್ಕೆ ನಾನು ಎಲ್ಲೂ ಯಾವ ಫೋಟೋಸು ಫಂಕ್ಷನ್ಸು ನಿಮಗೆ ತೋರಿಸೋದು ಇಲ್ಲ, ಹೋಗೋದು ಇಲ್ಲ. ನಿಮ್ಗೆ ಇಷ್ಟ ಆದರೆ ಸೆಲ್ಫಿ ತಗೊಳ್ಳಿ ಅಂತಾನೆ ಆದಷ್ಟು ಅವುಗಳಿಂದ ದೂರ ಇರ್ತಾನೆ. ಸೊ ಕುಂಭರಾಶಿ ಸ್ವಲ್ಪ ಹುಷಾರಾಗಿರಿ. ಈ ಥರದ್ದು ಅವಮಾನಗಳು, ಅಪಮಾನಗಳು, ತುಂಬ ದೊಡ್ಡವರಾಗಿದ್ರೆ, ತುಂಬ ದೊಡ್ಡ ಸ್ಥಾನದಲ್ಲಿದ್ದರೆ, ತುಂಬ ದೊಡ್ಡ ಪದವಿಲಿದ್ರೆ ಸ್ವಲ್ಪ ಹುಷಾರಾಗಿರಿ. ವೃತ್ತಿಯಲ್ಲಂತೂ ಬ್ಯೂಟಿಫುಲ್ ಜರ್ನಿ. ಲಕ್ಷ್ಮೀಕಾರಕ ಶುಕ್ರ ಬುಧನ ಒಂದು ಜೋಡಣೆ, ರಾಹುವಿನ ಜೊತೆ ಲಕ್ಷ್ಮೀನಾರಾಯಣ ಕನ್ಫರ್ಮ್. ಸ್ತ್ರೀಯರಿಗೆ ಸಂಬಂಧಿತ ವೃತ್ತಿ, ಅದು ಟೆಲಿಕಾಲಿಂಗ್ ಇರ್ಬೋದು, ಕಸ್ಟಮರ್ ಸರ್ವಿಸ್ ಇರ್ಬೋದು, ಅಡಿಗೆ, ಅಲಂಕಾರ, ಮೇಕಪ್ಪು, ಬ್ಯೂಟಿ ಪಾರ್ಲರು, ಬಟ್ಟೆ, ಬಂಗಾರ, ಬೆಳ್ಳಿ, ಆಭರಣ, ಕನ್ಸಲ್ಟೆಂಟ್, ಜ್ಯೋತಿಷ್ಯ, ಹೋಮ, ಹವನ, ಯಜ್ಞ, ಯಾಗ ಇಂಥವುಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ಒಳ್ಳೆ ಮಳೆಗಾಲ. ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿದ್ದೀರಿ, ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂಥ ಓಡಾಟ, ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂಥದ್ದು, ಆಮೇಲೆ ಗೌರ್ಮೆಂಟ್ ಪ್ರಾಜೆಕ್ಟ್ಗಳು, ಗೌರ್ಮೆಂಟ್ ಕೆಲಸಗಳು ಸ್ವಲ್ಪ ವಿಳಂಬ, ನಿಧಾನ, ವಿಘ್ನ, ಒದ್ದಾಟ ಆಗತಕ್ಕಂಥ ಒಂದು ಪ್ರಭಾವವನ್ನು ಸೂಚಿಸ್ತಿರ್ತಕ್ಕಂಥ ಒಂದು ವಾರವಾಗಿರುತ್ತೆ. ವಿಶೇಷವಾಗಿ ಸ್ವಲ್ಪ ಎಚ್ಚರಿಕೆ ಆಗಿರಿ. ಮನೆ ತಗೊಳ್ಳೋದು, ಜಾಗ ತಗೊಳ್ಳೋದು, ಸರ್ಕಾರಕ್ಕೆ ಮೋಸ ಮಾಡಿದ್ರಿ, ಇನ್ಕಮ್ ಟ್ಯಾಕ್ಸ್ ಮೋಸ ಮಾಡಿದ್ರಿ, ಯಾರ್ದೋ ಭೂಮಿ ಕಸ್ದಿದ್ರಿ, ಯಾರ್ದೋ ಜೀವನ ಕಸ್ದಿದ್ರಿ, ಖಂಡಿತ ಈ ವಾರ you will be punished. ಆಮೇಲೆ ರಸ್ತೆಗಳಲ್ಲಿ ಹೋಗುವಾಗ ಹುಷಾರು, ಜಗಳಗಳಾಗ್ಬೋದು. ಸಂಸ್ಥೆಗಳಲ್ಲಿ ಜೊತೆಲಿ ಕೆಲಸ ಮಾಡೋರ ಹತ್ರ, ಮುಖ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿರೋರಿಗೆ, ಮಿಲಿಟರಿ ಇಲಾಖೆ ಇರೋರಿಗೆ, ರಕ್ಷಣಾ ಇಲಾಖೆ, ಎಲೆಕ್ಟ್ರಿಸಿಟಿ ಇಲಾಖೆ, ಈ KEB ಇಲಾಖೆ, powerful projects, powerful jobs ಅಂತೆಲ್ಲ ಹೇಳ್ತಾವಲ್ಲ, ಅದರಲ್ಲಿರೋರು ತುಂಬ ಹುಷಾರಾಗಿರಿ. ನಿಮ್ಮ ಮೇಲೆ ಏನಾದರೂ ಒಂದು ಕಿರಿಕಿರಿ ಉಂಟು ಮಾಡ್ತಕ್ಕಂಥದ್ದು, ನರಸಿಂಹ ಉಪಾಸನೆ, ದುರ್ಗಾ ಉಪಾಸನೆ, ದುರ್ಗಾ ದರ್ಶನ, ಸಮಾಧಾನ, ಕೈ ತುಂಬ ದುಡ್ಡು, ಪ್ರೀತಿ, ಗೌರವಕ್ಕೆ ಚ್ಯುತಿ ಇಲ್ಲ. ಶುಭಗ್ರಹಗಳಿದ್ದಾಗ ಚ್ಯುತಿ ಬರೋಲ್ಲ, ತಲೆ ಕೆಡ್ಸ್ಕೋಬೇಡಿ. ಮೀನರಾಶಿ ಒನ್ ಆಫ್ the ವಿಪರೀತ ರಾಜಯೋಗ ನಡೀತಕ್ಕಂಥದ್ದಾಗುತ್ತೆ. ಅಷ್ಟಮಾಧಿಪತಿಯಾದಂಥ ಶುಕ್ರ, ಮೂರನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ 12ನೇ ಮನೇಲಿ ಕುಳಿತಾಗ ಅದೊಂದು ರೀತಿ ವಿಪರೀತ ರಾಜಯೋಗ. 10 ರೂಪಾಯಿ ಇರೋನ್ಗೆ ದಿಢೀರಂತ ಕರ್ಕೊಂಡೋಗಿ ಪಲಾವ್ ಕೊಡ್ಸಿದ್ರಂತೆ ಅನ್ನೋ ರೀತಿನಲ್ಲಿ ಸಡನ್ ಆಗಿ ಕರ್ಕೊಂಡು ಹೋಗ್ಬಿಟ್ಟು ಬಿಗ್ ಬಾಸ್ನಲ್ಲಿ ಗೆದ್ದ ಅನ್ನೋ ತರ ಒಂದು 50 ಲಕ್ಷ ಕೊಟ್ರಂತೆ. ಅದೀಗ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಅಲ್ಲಿ ಅನೌನ್ಸ್ಮೆಂಟ್ ಆಗಿತ್ತಲ್ವ, ಆ ರೀತಿ ದಿಢೀರಂತ ಅನೌನ್ಸ್ಮೆಂಟ್ ಆಗಿದೆ, ಇನ್ನು ದುಡ್ಡು ಬಂದಿಲ್ಲ, ಟ್ಯಾಕ್ಸ್ ಬೇರೆ, ಇನ್ನೊಂದು ಬೇರೆ ಅನ್ನತಕ್ಕಂಥದ್ದು. ಆ ರೀತಿಯ ಪ್ರಭಾವ ಒಂದ ತುಂಬಾ ಎತ್ತರಕ್ಕಿದ್ದವನಿಗೆ ಏನೂ ಇಲ್ಲ, ಏನೂ ಇಲ್ದವನಿಗೆ ಎತ್ತರಕ್ಕೆ ಅನ್ನತಕ್ಕಂಥ ಒಂದು ಪ್ರಭಾವ, ಅಂಥದ್ದೊಂದು ವಿಸ್ಮಯಗಳು ನಡೀತಕ್ಕಂಥ ವಾರವಾಗಿರುತ್ತೆ. ರಿಯಲ್ ಎಸ್ಟೇಟ್ ಅಲ್ಲಿ ಇದ್ದೀರಿ, ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಇದ್ದೀರಿ, ಕನ್ಸ್ಟ್ರಕ್ಷನ್ ಲೈನ್ ಅಲ್ಲಿ ಇದ್ದೀರಿ, ತೋಟಗಾರಿಕೆ ಇಲಾಖೆಯಲ್ಲಿ ಇದ್ದೀರಿ, ಅರಣ್ಯ ಇಲಾಖೆ ಇದ್ದೀರಿ, ಭೂಮಿ ಇಲಾಖೆಯಲ್ಲಿ ಇದ್ದೀರಿ, ಫೈನಾನ್ಷಿಯಲ್ ಆಸ್ಪೆಕ್ಟ್ಸ್ ಅಲ್ಲಿ ಇದ್ದೀರಿ, ಆಮೇಲೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ಗೋಡೌನುಗಳು, ಗೋದಾಮುಗಳು, ಸರ್ವಿಸ್ ಇಂಡಸ್ಟ್ರಿ, ಆಮೇಲೆ maintenance industry, administration industry, detectives, labour management, ತುಂಬ ದೊಡ್ಡ ಫ್ಯಾಕ್ಟ್ರಿ ಲೇಬರ್ಸ್ ಇದ್ದಾರೆ, ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿದೆ, ಸ್ಪೈಸಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಕ್ಕಂಥದ್ದು, ಏನಾದರೂ ಒಂದು ಸ್ಟೀಲ್ ವಸ್ತುಗಳು, ಕೆಮಿಕಲ್ ವಸ್ತುಗಳು, ಪೇಂಟಿಂಗ್ ವಸ್ತುಗಳು, ಆಮೇಲೆ ಈ ಒಂದು ಪ್ಲಂಬರು, ಟೈಲ್ಸು, ಗ್ರಾನೈಟು, ಸಿಮೆಂಟು, ಮೇಸ್ತ್ರಿ ಕೆಲಸ, ಆರ್ಕಿಟೆಕ್ಚರ್ ಕೆಲಸ, ಇಂಜಿನಿಯರಿಂಗ್ ಕೆಲಸ, ಕೆಮಿಕಲ್ ಇಂಜಿನಿಯರ್, ಫಾರ್ಮಸಿಸ್ಟ್ಗಳಾಗಿದ್ದೀರಾ, ಸರ್ಜನ್ಗಳಾಗಿದ್ದೀರಾ, ಅಡ್ಮಿನಿಸ್ಟ್ರೇಟರ್ ಆಗಿದ್ದೀರಾ, ಈ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳಾಗಿದ್ದೀರಾ, ಅಂಥ ಇಲಾಖೆಗಳು ಒಂದು ರೀತಿ ಗೆಜೆಟೆಡ್ ಆಫೀಸರ್ ಆಗಿದ್ದೀರಾ, ದಂಡನೆ ವಿಧಿಸುವ ಅಧಿಕಾರಿಗಳಾಗಿದ್ದೀರಾ, ಅದು ಪೊಲೀಸು, ಆಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡ್ಬೋದು, ED raid ಮಾಡ್ಬೋದು, ಅಡ್ಮಿನಿಸ್ಟ್ರೇಷನ್ ರೈಡ್ ಮಾಡ್ಬೋದು. ಈ ಥರದ ಒಂದು ಇಲಾಖೆ, ಸರ್ವೆ ಇಲಾಖೆ, ಭೂಮಿ ಇಲಾಖೆ, ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ, ಮಣ್ಣು, ಸಿಮೆಂಟು ಕಾಮಗಾರಿ, ನೀರಾವರಿ ಇಲಾಖೆ, ಬ್ರಿಡ್ಜ್ಗಳ ಮೈಂಟೆನೆನ್ಸು, ಇಂಥವುಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರಿಗೆ ವಿಶೇಷ ಅಭಿವೃದ್ಧಿಯನ್ನು ಕಾಣತಕ್ಕಂಥ ಒಂದು ವಾರವಾಗಿರುತ್ತದೆ. ಫ್ಯಾಂಟಾಸ್ಟಿಕ್. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.